ಹಾಯ್, ನಮಸ್ತೆ ಎಲ್ರಿಗೂ. ಇದು ನನ್ನ ಸಂಡೇ ವ್ಲಾಗ್ ಆಗಿದೆ. ಸಂಡೇ ಅಂದಮೇಲೆ ಸ್ಪೆಷಲಾಗಿ ಏನಾದರೂ ಮಾಡಲೇಬೇಕಲ್ವ? ಸೊ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಈರುಳ್ಳಿ ಪರೋಟ ಮಾಡೋಣ ಅಂತ ಅನಿಸ್ತು. ಪರೋಟನೇ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನನಗೆ ಅಂತಂದರೆ, ಶನಿವಾರ ನಾನು ಉಪ್ಪಿಟ್ಟು ಮಾಡಿದ್ದೆ. ಮನೆಯಲ್ಲೇ ತಿನ್ನಲಿಕ್ಕೆ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ತಿನ್ನೋಕ್ಕಾಗಲ್ಲ ಅಂತೇಳಿ ಅವ್ರಿಗೊಂದು ಬಾಕ್ಸ್ ಹಾಕಿ ನಾನು ಒಂದು ಬಾಕ್ಸ್ ಹಾಕ್ಕೊಂಡು ತೊಗೊಂಡೋಗಿದ್ದೆ. ಇವರು ಕಾಲೇಜಲ್ಲಿ ಹೋಗಿ ಟಿಫಿನ್ ಮಾಡಿ ಸ್ವಲ್ಪ ಉಪ್ಪಿಟ್ಟು ಉಳಿಸ್ಕೊಂಬಂದಿದ್ರು. ನಾನು ಯಾಕೆ ರೀ ಉಪ್ಪಿಟ್ಟು ಚೆನ್ನಾಗಾಗಿರ್ಲಿಲ್ವಾ ಅಂತ ಕೇಳಿದೆ. ಇಲ್ಲ, ಉಪ್ಪಿಟ್ಟು ತುಂಬ ಚೆನ್ನಾಗಾಗಿತ್ತು. ನಿಮಗೆ ಕವಿತಾ ಮ್ಯಾಮ್ ಅಂತ ಗೊತ್ತಲ್ವ, ನಮ್ಮ ಕೊಲೀಗು, ಅವರು ಪರೋಟ ತೊಗೊಂಬಂದಿದ್ರು. ಅವರು ಪರೋಟ ಕೊಟ್ಟು ತಿನ್ನಿ ಚೆನ್ನಾಗಿದೆ ಟೇಸ್ಟ್ ಮಾಡಿ ಅಂತ ಕೊಟ್ಟರು. ಚೆನ್ನಾಗಿದೆ ಅಂತ ನಾನು ಇನ್ನೊಂದು ಇಸ್ಕೊಂಡು ತಿಂದ್ಬಿಟ್ಟೆ. ಸೊ ಹೊಟ್ಟೆ ಫುಲ್ಲಾಗಿಬಿಡ್ತು, ತಿನ್ನಲಿಕ್ಕಾಗಲಿಲ್ಲ ಉಪ್ಪಿಟ್ಟನ್ನ ಅಂತ ಹೇಳಿದರು. ಅವರು ಪರೋಟ ಚೆನ್ನಾಗಿತ್ತು ಅಂತ ಹೇಳಿದ್ರಲ್ವ, ನಾನು ಯಾಕೆ ಪರೋಟ ಮಾಡಿಕೊಡ್ಬಾರ್ದು ಅಂತ ನಂಗೆ ತುಂಬ ಅನ್ನಿಸ್ತು. ನಮ್ಮ ಮನೆಯವರು ತುಂಬ ಫುಡ್ಡಿ, ಅವ್ರು ಯಾವಾಗಲೂ ವೆರೈಟಿ ವೆರೈಟಿ ಅಡುಗೆಗಳು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಇವತ್ತು ಸಂಡೇ ಇತ್ತಲ್ವ, ಸ್ವಲ್ಪ ಲೇಟಾದರೂ ನಡೆಯುತ್ತೆ ಅಂತೇಳಿ ಟ್ರೈ ಮಾಡೋಣ ಅಂತ ಪರೋಟ ಟ್ರೈ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನನಗೆ ಅಡುಗೆ ಮಾಡೋಕೆ ಅಷ್ಟಾಗಿ ಬರಲ್ಲ, ಯಾಕಂದರೆ ನಾನು ಎಲ್ಲ ಓದಿದ್ದೆಲ್ಲ ಹಾಸ್ಟೆಲಲ್ಲಲ್ವ. ಅಲ್ಲಿ ಅಡುಗೆ ಮಾಡಿಡ್ತಾಯಿದ್ರು, ನಾವು ತಿಂದು ಕ್ಲಾಸ್ಗೆ ಹೋಗ್ತಿದ್ವಿ. ಬರೀ ಇದೇ ನನಗೆ ಅಡುಗೆ ಕಲೀಲಿಕ್ಕೆ ಟೈಮ್ ಕೂಡ ಆಗಿರಲಿಲ್ಲ. ಸೊ ಈಗ ಮದುವೆ ಆದಮೇಲೆ ನಾನು ಟ್ರೈ ಮಾಡ್ತಿರೋದು, ಅಡುಗೆ ಮಾಡೋಕೆ ಕಲಿತಾ ಇರೋದು. ಮಾಡಿಕೊಡ್ಬೇಕು ಅಂತ ತುಂಬ ಆಸೆ ಇದೆ, ಬಟ್ ಮಾಡಲಿಕ್ಕೂ ಭಯ ಇದೆ. ಎಲ್ಲಿ ಅಡುಗೆ ಕೆಟ್ಟೋಗ್ಬಿಡುತ್ತೋ, ಸುಮ್ಮನೆ ವೇಸ್ಟ್ ಆಗುತ್ತೋ ಅನ್ನೋದು ಭಯ ಇರುತ್ತೆ. ಆ ಭಯ ಇಟ್ಕೊಂಡೇ ನಾನು ಪ್ರತಿ ಸತಿನೂ ಅಡುಗೆ ಮಾಡ್ತಿರ್ತೀನಿ. ಒಂದೊಂದು ಸತಿ ಅಡುಗೆ ಕೆಟ್ಟಾಗೆಲ್ಲ, ಇಲ್ಲ ಚೆನ್ನಾಗಿ ಮಾಡ್ತೀಯ ಮಾಡು, ಚೆನ್ನಾಗಿ ಬರುತ್ತೆ ಮಾಡು ಅಂತ ಸಪೋರ್ಟ್ ಮಾಡ್ತಾರೆ. ಆದರೆ ಪಾಪ ನಮ್ಮ ಮನೆಯವರು ತುಂಬ ಸಪೋರ್ಟಿವ್ ಆಗಿದ್ದಾರೆ ನನಗೆ. ಅವ್ರಿಗೆ ನಾನು ಯಾವಾಗಲೂ ವೆರೈಟಿ ವೆರೈಟಿ ಅಡುಗೆ ಮಾಡಿಕೊಡ್ಬೇಕು ಅನ್ನೋ ಇಂಟೆನ್ಷನ್ ಇರುತ್ತೆ. ಬಟ್ ನಾನೀಗ ವರ್ಕ್ ಮಾಡ್ತಿರೋದ್ರಿಂದ ನಂಗೆ ಟೈಮ್ ಸಿಗ್ತಾಯಿಲ್ಲ ಮಾಡಲಿಕ್ಕೆ. ಸೊ ಸಂಡೇ ಇತ್ತಲ್ವ, ಟ್ರೈ ಮಾಡೋಣ ಅಂತ ಅವ್ರಿಗೋಸ್ಕರ. ಪರೋಟ ಮಾಡಲಿಕ್ಕೆ ನಾವು ಸೇಮ್ ಹೋಳಿಗೆ ಮಾಡ್ತೀವಲ್ಲ, ಕಣಕ ಮಾಡ್ಕೊಂಡು ಅದಕ್ಕೆ ಹೂರಣ ತುಂಬಿ ಅದನ್ನ ಹೆಂಗೆ ಲಟ್ಟಿಸ್ತೀವೋ ಅದೇ ರೀತಿಯೇ ಪರೋಟ ಪ್ರೊಸೆಸ್ ಇರೋದು. ಪರೋಟದಲ್ಲಿ ಆಲೂ ಪರೋಟನೂ ಮಾಡ್ತಾರೆ, ಈರುಳ್ಳಿ ಪರೋಟನೂ ಮಾಡ್ತಾರೆ. ಆಲೂ ಪರೋಟ ನಮ್ಮ ಮನೆಯವ್ರು ಆಲ್ರೆಡಿ ಟೇಸ್ಟ್ ಮಾಡಿರೋದ್ರಿಂದ ನಾನು ಈರುಳ್ಳಿ ಪರೋಟ ಟ್ರೈ ಮಾಡ್ತಿದ್ದೀನಿ. ಪರೋಟ ಮಾಡಲಿಕ್ಕೆ ನಾವು ಮುಂಚೆ ಮೆಣಸಿನ್ಕಾಯಿ, ಈರುಳ್ಳಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಎಲ್ಲ ಹೆಚ್ಕೊಂಡು ಅದನ್ನೆಲ್ಲ ಒಗ್ಗರಣೆ ಕೊಟ್ಟು ಬಾಡಿಸ್ಕೊಂಡು ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕಿ, ಗರಂ ಮಸಾಲ, ಜೀರಿಗೆ ಪೌಡರ್, ಧನಿಯಾ ಪೌಡರ್, ಚಾಟ್ ಮಸಾಲ, ಈ ಎಲ್ಲ ಪೌಡರ್ಸ್ನೆಲ್ಲ ಹಾಕಿ ಚೂರು ಮಿಕ್ಸ್ ಕೊಟ್ಟು ರೆಡಿಯಾಗಿರೋ ಸ್ಟಫಿಂಗನ್ನು ಚಪಾತಿ ಹಿಟ್ಟಲ್ಲಿ ತುಂಬಿಕೊಂಡು ಚಪಾತಿನ ನಾವು ಹೇಗೆ ಲಟ್ಟಿಸ್ತೀವೋ ಅದೇ ರೀತಿ ಒಂದು ಲಟ್ಟಿಸ್ಕೊಂಡು ಒಂದೊಂದನ್ನೇ ಎತ್ತಿಟ್ಕೋತಾ ಇದ್ದೀನಿ. ಒಂದೊಂದು ಸತಿ ಈ ಅಡುಗೆ ಮಾಡೋದೆಲ್ಲ ನೋಡ್ತಾ ನೆನೆಸ್ಕೊಂಡ್ರೆ ಇದು ನಾನೇನಾ ಅಂತ ನನಗೆ ಡೌಟ್ ಬರುತ್ತೆ. ಆದರೂ ಇದು ಜೀವನ, ಬದಲಾಗಲೇಬೇಕು, ಬದಲಾಗ್ತಾ ಇದ್ದೀನಿ, ಕಲಿತಾ ಇದ್ದೀನಿ.
ಈಗ ನಾವೊಂದು ಪ್ಯಾನ್ ಇಟ್ಟು ಗ್ಯಾಸ್ ಮೇಲೆ ಅದಕ್ಕೆ ಚೂರು ಎಣ್ಣೆ ಹಾಕಿ ಅದನ್ನೆಲ್ಲ ಸ್ಪ್ರೆಡ್ ಮಾಡಿ ಒಂದೊಂದೇ ಲಟ್ಟಿಸ್ಕೊಂಡಿರೋ ಪರೋಟನೆಲ್ಲ ಹಾಕಿ ಬೇಯಿಸಿದರೆ ನಮ್ಮ ಪರೋಟ ರೆಡಿ ಆಗುತ್ತೆ. ನಾರ್ಮಲ್ ಚಪಾತಿಗಿಂತ ಸ್ವಲ್ಪ ಪರೋಟ ದಪ್ಪ ಬರೋದ್ರಿಂದ ಸ್ವಲ್ಪ ಒತ್ತಿ ಒತ್ತಿ ಬೇಯಿಸಬೇಕು. ಹಾಗಾಗಿ ಎಲ್ಲ ಕಡೆ ಒತ್ತಿ ನಾನು ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಪರೋಟ ತಿನ್ನಲಿಕ್ಕೆ ಯಾವ ಪಲ್ಯದ ಅವಶ್ಯಕತೆಯೂ ಇಲ್ಲ. ಯಾವುದಾದ್ರೂ ಚಟ್ನಿ ಅಥವಾ ಮೊಸರು, ಉಪ್ಪಿನಕಾಯಿ ಈ ಥರ ಎಲ್ಲ ಜೊತೆ ಸರ್ವ್ ಮಾಡ್ಬೋದು. ಪರೋಟ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಪರೋಟ ಮಾಡಿಕೊಟ್ಬಿಟ್ರೆ ಅವರು ತುಂಬ ಖುಷಿಯಾಗ್ಬಿಡ್ತಾರೆ. ಆಟ ಆಡ್ಕೊಂಡು ತಿಂತಾ ಇರ್ತಾರೆ. ನಿಮ್ಮ ಮನೆಯಲ್ಲೂ ಚಿಕ್ಕ ಮಕ್ಕಳಿದ್ರೆ ಪರೋಟ ಮಾಡಿಕೊಡಿ, ತುಂಬ ಖುಷಿ ಆಗ್ತಾರೆ, ಖುಷಿಪಟ್ಟು ತಿಂತಾರೆ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಪರೋಟ ಹೆಂಗೆ ಬಂದಿದೆ ಅಂತ ಟೇಸ್ಟ್ ನೋಡಲಿಕ್ಕೆ. ಪರೋಟಾನ ನೋಡಲಿಕ್ಕೂ ಅಷ್ಟೇ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ.